ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಎಸ್ ಎಲ್ ಸಿ ಮತ್ತು ಪಿ ಯು ಸಿ ನಂತರ ಸ್ವಯಂ ಉದ್ಯೋಗ ಮಾಡಲಿಕ್ಕೆ ಏನೇನು ಅವಕಾಶಗಳಿದೆ ವಿದ್ಯಾರ್ಥಿಗಳಿಗೆ ಅನ್ನುವಂಥದ್ದನ್ನು ಒಂದು ಸ್ವಲ್ಪ ನೋಡ್ಕೊಂಡು ಬರೋಣ. ಇದರಲ್ಲಿ ಇವತ್ತು ಒಂದು ಇನ್ಫಾರ್ಮೇಷನ್ ಏನು ನಾನು ನಿಮಗೆ ಕೊಡೋಕ್ಕೆ ಬಯಸ್ತೀನಿ ಅಂದರೆ, ಕೆನರಾ ಬ್ಯಾಂಕ್ ಗ್ರಾಮೀಣ ಸ್ವ ಉದ್ಯೋಗ ತರಬೇತಿ ಸಂಸ್ಥೆ ದಾವಣಗೆರೆ ಇವರು. ಇವ್ರದ್ದು ಎಲ್ಲಿದೆ ಸೆಂಟರ್ ಅಂತ ಹೇಳಿದ್ರೆ, ಹಳೆ ತೋಳ ಹುಣಸೆ, ದಾವಣಗೆರೆ. ಅಂದರೆ ದಾವಣಗೆರೆಯಿಂದ ಒಂದು ಐದು ಕಿಲೋಮೀಟ್ರ್ ದೂರದಲ್ಲಿದೆ ಇದು ಪ್ಲೇಸು. ಇಲ್ಲಿ ಒಂದಷ್ಟು ಟ್ರೈನಿಂಗ್ಸನ್ನು ಕೊಡ್ತಾರೆ. ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಆಗಿರುವಂಥ ಒಂದು ಅರ್ಹ ಅಭ್ಯರ್ಥಿಗಳಿಗೆ ಆ, ಒಂದಷ್ಟು ಸ್ವಯಂ ಉದ್ಯೋಗ ಮಾಡಲಿಕ್ಕೆ ಟ್ರೈನಿಂಗನ್ನು ಕೊಡ್ತಾರೆ. ಅದು ಯಾವ ಯಾವ ಟ್ರೈನಿಂಗನ್ನು ಕೊಡ್ತಾರೆ ಅಂತ ನಾವು ನೋಡೋದಾದರೆ, ಇಲ್ಲಿದೆ ನೋಡಿ. ಮೊದಲನೇದಾಗಿ ಈ ಕೃಷಿಗೆ ಸಂಬಂಧಿಸಿದ ತರಬೇತಿಗಳು ಯಾವುದು? ಹೈನುಗಾರಿಕೆ ಮತ್ತು ಎರೆಹುಳು ಗೊಬ್ಬರ ಸಾಕಾಣಿಕೆ ತರಬೇತಿ ಹತ್ತು ದಿನ. ಆಮೇಲೆ ಕುರಿ ಸಾಕಾಣಿಕೆ ಹತ್ತು ದಿನ. ಓಕೆ, ಆ, ತಾಂತ್ರಿಕ ತರಬೇತಿ, ಇದರಲ್ಲಿ ಮಹಿಳಾ ಹೊಲಿಗೆ ತರಬೇತಿ ಮೂವತ್ತು ದಿನಗಳು. ಬ್ಯೂಟಿ ಪಾರ್ಲರ್ ತರಬೇತಿ ಅದು ತರ್ಟಿ ಡೇಸ್ ಇದೆ. ವಿದ್ಯುತ್ ಪಂಪ್ ಸೆಟ್ ಮತ್ತು ಮೋಟಾರ್ ರಿವೈಂಡಿಂಗ್ ತರಬೇತಿ ಅದು ಮೂವತ್ತು ದಿನ. ಬೇಸಿಕ್ ಫೋಟೋಗ್ರಫಿ ಮತ್ತು ವಿಡಿಯೋಗ್ರಫಿ ಅದು ಮೂವತ್ತು ದಿನ ಇದೆ. ಮೊಬೈಲ್ ಹ್ಯಾಂಡ್ಸೆಟ್ ದುರಸ್ತಿ ಅದು ಮೂವತ್ತು ದಿನ ಇದೆ. Computer D T P forty five days ಇದೆ. ಕಂಪ್ಯೂಟರ್ ಟ್ಯಾಲಿ ಅದು ತರ್ಟಿ ಡೇಸ್ ಕೊಡ್ತಾರೆ. ಅಗರಬತ್ತಿ ತಯಾರಿಕೆ ಅದು ಟೆನ್ ಡೇಸ್ ಇದೆ. ಆಮೇಲೆ ವಿಶೇಷ ಚೇತನರಿಗೆ ಉದ್ಯಮಶೀಲತಾ ತರಬೇತಿ ಅದು ಹದಿಮೂರು ದಿವಸ ಕೊಡ್ತಾರೆ. ಮೇಣದ ಬತ್ತಿ ತಯಾರಿಕೆ ಅದು ಟೆನ್ ಡೇಸ್ ಇದೆ. ನೆಕ್ಸ್ಟು ಅಣಬೆ ತರಬೇತಿ, ಅಂದರೆ ಅಣಬೆ ಬೆಳೆಯೋದು ಹೇಗೆ ಅಂತ, ಅದು ಟೆನ್ ಡೇಸ್ ಕೊಡ್ತಾರೆ. ಸ್ವ ಉದ್ಯೋಗ ತರಬೇತಿ ಅದು ಆರು ದಿನ ಕೊಡ್ತಾರೆ. ಆಮೇಲೆ C C T V camera, security alarm ಮತ್ತು ಸ್ಮೋಕ್ ಡಿಟೆಕ್ಟರ್ ಸ್ಥಾಪನೆ ಮತ್ತು ಸೇವೆ ತರಬೇತಿಗಳು ಅದು ಹದಿಮೂರು ದಿನ ಕೊಡ್ತಾರೆ. ಅದಾದಮೇಲೆ ಕಾಸ್ಟ್ಯೂಮು ಜ್ಯುವೆಲರಿ ಉದ್ಯಮಿ ತರಬೇತಿ ಅದು ಹದಿಮೂರು ದಿನ ಕೊಡ್ತಾರೆ. ಪೇಪರ್ ಕವರು, ಎನ್ವಲಪ್ಪು ಮತ್ತು ಫೈಲ್ ಮೇಕಿಂಗ್ ತರಬೇತಿ ಹತ್ತು ದಿನ ಕೊಡ್ತಾರೆ. ಇಷ್ಟು ಟ್ರೈನಿಂಗ್ಸನ್ನು ಈ ಕೆನರಾ ಬ್ಯಾಂಕ್ ಗ್ರಾಮೀಣ ಸ್ವ ಉದ್ಯೋಗ ತರಬೇತಿ ಸಂಸ್ಥೆಯವರು ಕೊಡ್ತಾರೆ. ಅರ್ಹತೆ ಏನೇನಿರಬೇಕು ಅಂತ ನೋಡೋದಾದರೆ, ನಿರುದ್ಯೋಗಿ ಆಗಿರಬೇಕು, ಹದಿನೆಂಟರಿಂದ ನಲವತ್ತೈದು ವರ್ಷ ವಯಸ್ಸಾಗಿರಬೇಕು, ಬಿ ಪಿ ಎಲ್ ಇದ್ದವರಿಗೆ ಆದ್ಯತೆ ಕೊಡ್ತಾರೆ. ಗ್ರಾಮೀಣ ಮತ್ತು ನಗರ ಪ- ಪಟ್ಟಣ ಪ್ರದೇಶಗಳು ಅಭ್ಯರ್ಥಿಗಳು ಆ, ಮ್, ಭಾಗವಹಿಸಬಹುದು. ಸ್ವ ಇಚ್ಛೆಯಿಂದ ಕಲಿಯಲು ಆಸಕ್ತಿ ಇರ್ತಕ್ಕಂಥವರು, ಸ್ವ ಉದ್ಯೋಗ ಮಾಡಲು ಆಸಕ್ತಿ ಇರೋರು ನೀವು ಇದು ಮಾಡಬಹುದು. ನೋಡಿ, ಸ್ವಯಂ ಆ, ಉದ್ಯೋಗ ಮಾಡೋಂಥವ್ರಿಗೆ ಇಲ್ಲಿ ಹೇಳಿದ್ದಾರೆ, ಏನಂತ ಹೇಳಿದ್ದಾರೆ? ಬ್ಯಾಂಕ್ ಸಾಲ ಸೌಲಭ್ಯವನ್ನು ಕೊಡ್ತಾರೆ. ಪಾಯಿಂಟ್ ನಂಬರ್ ಫೋರಲ್ಲಿದೆ ನೋಡಿ. ಆ, ಇಲ್ಲಿ ಏನಂದರೆ ಫ್ರೀ ಟ್ರೈನಿಂಗ್ ಇದು. ಸ್ವ ಉದ್ಯೋಗ ಆ, ಕೈಗೊಳ್ಳಕ್ಕೆ ಈ ಸಂಸ್ಥೆ ಪ್ರೇರೇಪಣೆ ಕೊಡುತ್ತೆ, ಪಾಯಿಂಟ್ ನಂಬರ್ ಒನ್. ಉಚಿತ ತರಬೇತಿಯನ್ನು ಕೊಡ್ತಾರೆ, ಪಾಯಿಂಟ್ ನಂಬರ್ ಟೂ. ಆಮೇಲೆ ಪಾಯಿಂಟ್ ನಂಬರ್ ತ್ರೀನಲ್ಲಿ ಉಚಿತವಾಗಿರ್ತಕ್ಕಂತಹ ವಸತಿ ಮತ್ತು ಊಟವನ್ನು ಕೊಡ್ತಾರೆ. ಇದು ತುಂಬ ಚೆನ್ನಾಗಿದೆ. ಇದನ್ನು ನೀವು ಅವೈಲ್ ಮಾಡ್ಕೋಬೋದು. ಆಮೇಲೆ ನೀವು ಟ್ರೈನಿಂಗ್ ತೊಗೊಂಡಾದ್ಮೇಲೆ ನಿಮಗೆ ಸಾಲನೂ ಅವರೇ ಕೊಡ್ತಾರೆ, ಕೊಡಿಸ್ತಾರೆ. ಬ್ಯಾಂಕಿಂದ ಕೊಟ್ಟು ಉದ್ಯೋಗ ಮಾಡಲಿಕ್ಕೆ ನಿಮಗೆ ಅನುಕೂಲ ಮಾಡಿಕೊಡ್ತಾರೆ. ಸೊ ಇದು ಈ ಒಂದು ಆ, ಸಂಸ್ಥೆಯ ಕಾರ್ಯಚಟುವಟಿಕೆ. ತರಬೇತಿಗೆ ಆಯ್ಕೆ ಆಗಿರ್ತಕ್ಕಂಥವ್ರು ಏನೇನು ತರಬೇಕಪ್ಪ ಅಂದರೆ ನಾಲ್ಕು ಪಾಸ್ಪೋರ್ಟ್ ಸೈಜ್ ಫೋಟೋ, ಪಡಿತರ ಚೀಟಿ, ಆಧಾರ್ ಕಾರ್ಡ್ ಅಥವಾ ಚುನಾವಣಾ ಗುರುತಿನ ಚೀಟಿ, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಆಮೇಲೆ ತಮಗೇನಾದ್ರು ಔಷಧಿಗಳು ಬೇಕಿತ್ತಂದರೆ ಅದು ತರಬೇಕು. ಓಕೆನಾ? ಇದಾದ ಮೇಲೆ ಇದನ್ನು ಅರ್ಜಿ ಹೇಗೆ ಹಾಕೋದು, ಅರ್ಜಿ ನಮೂನೆ ಹೇಗಿದೆ ಅಂತ ನಾವು ಒಂದು ಸ್ವಲ್ಪ ನೋಡೋದಾದರೆ, ಇಲ್ಲಿ ನೋಡಿ, ಇದು ಅರ್ಜಿಯ ಮಾದರಿ ಇಲ್ಲಿದೆ. ಕೆನರಾ ಬ್ಯಾಂಕ್ ಗ್ರಾಮೀಣ ಸ್ವ ಉದ್ಯೋಗ ತರಬೇತಿ ಸಂಸ್ಥೆ, ದಾವಣಗೆರೆ. ಅರ್ಜಿ ಅಭ್ಯರ್ಥಿಯ ಹೆಸರು, ತಂದೆ ಅಥವಾ ಗಂಡನ ಹೆಸರು, ಓಕೆನಾ, ಪೂರ್ಣ ವಿಳಾಸ, ದೂರವಾಣಿ ಸಂಖ್ಯೆ, ಹುಟ್ಟಿದ ದಿನಾಂಕ, ಆ, ಸಾಮಾಜಿಕ ವರ್ಗ, ಕುಟುಂಬದ ಉದ್ಯೋಗ. ಓಕೆ, ಸೊ ಇಷ್ಟೆಲ್ಲ ಡೀಟೇಲ್ಸ್ ಇದೆ. ಆ, ಕೆಲಸದ ಅನುಭವ ಏನಾದರೂ ಇದ್ದರೆ. ಇದು ಕೆಳಗೆ ಅಭ್ಯರ್ಥಿಯ ಸಹಿ, ರೈಟ್? ಸೊ ಇದು ಇಲ್ಲಿರ್ತಕ್ಕಂಥದ್ದು. ಇಲ್ಲಿ ನಿಮ್ಗೆ ಇನ್ನೂ ಏನಾದರೂ ಮಾಹಿತಿ ಬೇಕು ಅಂತ ಹೇಳಿದರೆ ಇಲ್ಲಿ ದೂರವಾಣಿ ಸಂಖ್ಯೆ ಕೊಟ್ಟಿದ್ದಾರೆ. So nine nine four eight one nine double seven zero seven six ಅಂತ ಒಂದಿದೆ. ಇಲ್ಲಿ ನಿಮಗೆ ಆ, ಅದರ ಅಡ್ರೆಸ್, ಇಮೇಲ್ ಕೂಡ ಕೊಟ್ಟಿದ್ದಾರೆ. ಓಕೆ, ಇಲ್ಲಿ C B R S E T I D V G at Gmail dot com ಅಂತ. ಸೊ ಹೆಚ್ಚಿನ ಮಾಹಿತಿಗಾಗಿ ನೀವು ಈ ಫೋನ್ ನಂಬರ್ಗಳನ್ನು ಭೇಟಿ ಮಾಡ್ಬೋದು, ಈ ಕಾಂಟ್ಯಾಕ್ಟ್ ಮಾಡ್ಬೋದು: seven zero one double nine eight zero four eight four, seven nine seven five one three nine three three two. ಇವು ಆರು ನಂಬರ್ಗಳಿದೆ. ಈ ನಂಬರ್ಗಳಲ್ಲಿ ಎಲ್ಲರೂ ನೀವು ಭೇಟಿ ಮಾಡಿಕೊಂಡು ಈ ಒಂದು ಸೌಲಭ್ಯವನ್ನು ಪಡ್ಕೋಬೋದು. ಸೊ ಇದೇನೆಂದರೆ ಬಹಳ ಉಪಯುಕ್ತವಾದಂತಹ ಒಂದು ಸ್ವಯಂ ಉದ್ಯಮಶೀಲತಾ ತರಬೇತಿಯಾಗಿದೆ. ಆದ್ದರಿಂದ ಎಲ್ಲ ವಿದ್ಯಾರ್ಥಿಗಳು ಕಡ್ಡಾಯವಾಗಿ ನೀವು ಇದನ್ನು ಅವೈಲ್ ಮಾಡಿಕೊಂಡು, ನೀವೇನಂದರೆ ಕೆಲವ್ರಿಗೆ ಏನಾಗುತ್ತೆ, ಎಸ್ ಎಲ್ ಸಿ ಅಥವಾ ಪಿ ಯು ಸಿ ಆದ ತಕ್ಷಣ ಇಲ್ಲ, ನಾವು ಏನಾದ್ರು ಒಂದು ದುಡಿಮೆ ಮಾಡಬೇಕು, ಮನೆ ಪರಿಸ್ಥಿತಿ ತುಂಬ ಕಷ್ಟ ಇದೆ, ಓದೋಕ್ಕೆ ಆಗಲ್ಲ ಅನ್ನೋಂಥವ್ರು ಇದನ್ನು ಮಾಡ್ಕೊತ ನೀವು ಎಕ್ಸ್ಟರ್ನಲ್ ಕಟ್ಕೊಂಡು ಓದ್ಬೋದು. ಅಥವಾ ಇದನ್ನು ಟ್ರೈನಿಂಗ್ ಮಾ ಮಾಡ್ಕೊತನೂ ನಮ್ಮ ಅಲ್ಲಿ ಯೂನಿವರ್ಸಿಟಿ ಪಕ್ಕದಲ್ಲೇ ಇದೆ ಇದು, ದಾವಣಗೆರೆ ಯೂನಿವರ್ಸಿಟಿ ಪಕ್ಕದಲ್ಲಿದೆ. ಅಲ್ಲೇ ಡಿಗ್ರಿನೂ ಮಾಡ್ಬೋದು ನಿಮಗೆ. ಕಾಲೇಜಲ್ಲಿ ತುಂಬ ಬೇಕಾದಂಗೆ ಎಲ್ಲ ಎಜುಕೇಷನ್ ಫೆಸಿಲಿಟಿ ಇದೆ. ಸೊ ಆದ್ದರಿಂದ ಈ ಮಾಹಿತಿ ನಿಮಗೆ ಅತ್ಯಂತ ಉಪಯುಕ್ತ ಆಗುತ್ತೆ ಅಂತ ನಾನು ಭಾವಿಸಿದ್ದೀನಿ. ಸೊ ಫ್ರೆಂಡ್ಸ್, ಇದನ್ನು ಒಬ್ಬರಿಗೆ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, so all the best, thank you.